ಸಬನೆ ಪ್ರಾರ್ಥನೆ. ಯಾವ ನಮ್ಮ ಭತಗುಣಕಿ ಮತ್ತು ಮೈಲಾರ ಒಂದ ಮಡ್ಡಿ ಬೀರೇಶ್ವರನ ಜಾತ್ರಾ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ, ಥೋಡೆ ಮಂದಿ ಇದ್ದರೂ ಕೂಡ
ಬಹಳ ಶಾಂತತೆಯಿಂದ
ಒಳ್ಳೆ ಅನುಭವದ ಸೇವಾ ಇಲ್ಲಿ ನಡೆದದ.
ಹೌದಲ್ಲ?
ತಮಗೆ ಚಿಂತನೆಗೆ ಬೇಕಾದ ವಿಷಯ
ಒಂದು ಮಾಯಾ ಸಹಿತರು, ಇನ್ನೊಂದು ಮಾಯಾ ರಹಿತರು.
ಅನಂತ ವಿಷಯದೊಳಗೆ ನಮ್ಮ ಶಿವಣಗಿ ಶಿವರಾಯ ಮಾಸ್ತರ್ ಅವರು ಮಾಯಾ ಸಹಿತವೇ ನಮಗೆ ಬೇಕಂತ ಹೇಳಿ ಹಿಡ್ಕೊಂಡಾರ ಅವ್ರು.
ಹೌದು ಹೌದು, ಮಾಯಾ ಬೇಕತ್ ನೋಡ್ರಿ ಒಟ್ಟ.
ಮಾಯಾ ಸಹಿತ ಹಿಡ್ಕೊಂಡು ಅದಕ್ಕೆ ಉದಾಹರಣೆಯನ್ನು ಕೊಟ್ಟಾರ.
ಏ ಕೊಟ್ರಲ್ರಿ ಅವರು,
ಬೀರ ದೇವ್ರಂದು ಮಾಳಿಂಗರಾಯನ ಮ್ಯಾಗ ಮಾಯಾ ಇತ್ತಂತ ಹೇಳಿ
ಉದಾಹರಣೆ ಕೊಟ್ರ ಅವರು.
ಇದು ಎಲ್ಲ ಭಕ್ತಿ ಭಕ್ತಿ ಮಾಡ್ಕೋತ ಬಂದ್ರಂದ್ರು.
ಹಾಂ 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 ಹಾಂ
ನೋಡ್ರಿ, ವಿಷಯ ಹಿಂಗ ಹೇಳಿದ್ರೆ ಗೊತ್ತಾಗೋದಿಲ್ಲ.
ಹಾಂ ಹಾಂ ಹಾಂ
ಅಂದ್ರ ಆಕಳ ಕರಿಂದು ಮಾಯಾ, ಆಡಿನ ಮರಿದು ಮಾಯಾ, ನಾಯಿ ಮರಿದು ಮಾಯಾ,
ದಯಾನೂ ಮಾಯಾ, ಪ್ರೀತಿನೂ ಮಾಯಾ.
ಹಿಂಗ ಇರಂಗಿಲ್ಲ. ಹಿಂಗ ಹೇಳಿದ್ರೆ ವಿಷಯ ಗಟ್ಟಿ ಆಗೋದಿಲ್ಲ.
ಹೌದು ಹೌದು,
ಯಾವ ಮಾಯಾಕ್ಕೆ ಹಿಡ್ಕೊಂಡು ಮಾತಾಡ್ಲತ್ತೀರಿ ಅನ್ನೋದು ನಿರ್ದಿಷ್ಟವಾಗಿ ಗೊತ್ತಾಗಬೇಕು.
ಬೇಕಲ್ಲ, ಹೌದು
ಅಂದಾಕರ ಅದರ ಮೈಮನು ಗೊತ್ತಾಗ್ತದ, ಅದರ ತಾಕತ್ತು ಗೊತ್ತಾಗ್ತದ.
ಹೌದು.
ನೀವು ಹೇಳುವುದು ಹೆಂಗಾಗ್ತದ ಮಾಯಾ ಅಂದ್ರ,
ಹಾ,
ಅಗ್ಗರ್ಬತ್ತ ಶ್ರೀಮಂತ ಒಬ್ಬನೇ ಮಗಳು,
ಏನು ಅಗರ್ಭತ್ ಶ್ರೀಮಂತನಿಗೆ ಒಬ್ಬಕ್ಕಿನೇ ಮಗಳು.
ಒಬ್ಬಕ್ಕಿನೇ ಮಗಳು, ಅನಿವಾರ್ಯ ಕಾರಣದಿಂದ ಮಗಳು ತೀರ್ಕೊಂಡ್ಳು ತೀರ್ಕೊಂಡ್ಳು ತೀರ್ಕೊಂಡ್ರು ಧನ್ಯ ಮಾಡಿ ಬಂದ್ರು.
ಹಾ ಹಾ, ಮಗಳು ಹಾ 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 ಹಾ,
ಒಬ್ಬ ಭಿಕ್ಷುಕ ಅವ ಭಿಕ್ಷಾ ಬೇಡ್ಕೊತ ಊರಾಗ ತಿರುಗುತ್ತಿದ್ದ, ಅದೇ ಊರಾಗ.
ಅದೇ ಊರಾಗೆ. ಹಾ ಹಾ,
ಅದು ಏನಾಯ್ತಂದ್ರೆ ಭಿಕ್ಷಾ ಬೇಡ್ಕೋತ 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 ಈ ಮಗಳು ಸತ್ತಿಳಲ್ಲ, ಅವ್ರ ದುಃಖದಾಗಿದ್ರು.
ದುಃಖದಾಗಿದ್ರಲ್ಲಿ ಊರ ಆ ಮನೆಗೆ ಹೋದೇನ್ರಿ?
ಆ ಸಾವುಕಾರ ತೋಟಕ್ಕೆ ಹೋಗಿದ್ ಗಳೆ ಹೊಡಿಲಕ್ಕ, ಮತ್ತು ಮನಿ ಒಳಗೆ ಒಬ್ಬಾಕಿ ಆ ಸಾವುಕಾರನ ಮಡಿದಿ ಇದ್ದಳು.
ಹಾ ಹಾ ಹಾ, ಹೌದು.
ಜಡಿ ಜಡಿ ಮಳಿ ಹತ್ತದಾಕ್ರ ಹಂಗೆ ಅವ್ರ ಮನಿಯೊಳಗೆ ಹೋಗಿ ಭಿಕ್ಷಾಂದೆ ತಾಯಿ ಅಂದ. ಅಕ್ಕಿಗೆ ಅಕ್ಕಿಗೊಂದು ಭ್ರಾಂತಿ ಇತ್ತು.
ಹಾ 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 ಹಾ,
ಏನಿತ್ತು ಅಂದ್ರೆ, ನನ್ನ ಮಗಳು ಹೋಯ್ತು, ಅಗ್ಗರಬತ್ತ ಶ್ರೀಮಂತರ ಮನಿತಾನ ನಮ್ಮದು, ಒಂದೇ ಮಗಳ ನಾವು ಹಿಡ್ಕೊಂಡಿದ್ದೆವು, ಮಗಳು ಹೋಯ್ತು ಮಗಳು ಹೋಯ್ತು ಅಂತೇಳಿ ಚಿಂತಿ ಒಳಗೆ ಕೂತಳು.
ಹೌದು,
ಇವ ಭಿಕ್ಷಾ ಅಂತ ಹೇಳಿ ಒಳಗೆ ಹೋದ, ಮಳಿ ಹತ್ತಿತ್ತು, ಒಳಗೆ ಬಾಕಲಾಗ ನಿತ್ತ, ಕಟ್ಟಿ ಮ್ಯಾಗ ಕೂತ.
ಹೌದು.
ನೀವು ಯಾವ ಊರವ್ರಿ ಅಂದಳಕ್ಕಿ.
ಎಲ್ಲಿದ್ ಬಂದ್ರಿ ನೀವು?
ನೀವು ಎಲ್ಲಿದ್ ಬರಾನ ಬಂದ್ರಿ ಅನ್ನನ. ಅಕ್ಕಿ ಇವನಿಗೂ ಬೇಡ್ಕೊಂಡು ಬೇಡ್ಕೊಂಡು ತಾಪಾಗಿತ್ತು, ನಾ ಸುಡುಗಾಡ್ದವ ಅಂದಿವ.
ಹಾ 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 ಹಾ,
ಆನಂದ
ಸುಡುಗಾಡದಿಂದ ಬಂದಿದನ.
ನಾ ಸುಡ್ಗಾಡ್ದವ ಯವ್ವ ನೀಡಂದ. ಅವಾಗಂದಳು, ನಾವು ಎಂಟು ದಿನ ಆಯ್ತು ನಮ್ಮ ಮಗಳಿಗೆ ನಾವು ಸುಡುಗಾಡಿಕೆ ಕಳ್ಸಿದೆವು, ನಮ್ಮ ಮಗಳು ಭೇಟಿ ಆಗ್ಯಾಳೆ ಅನ್ನತ್ತ ಕೇಳ್ದವ.
ಆರಾಮ್ ಹಾಳೆ ನಮ್ಮ ಮಗಳಲ್ಲಿ.
ಆಕಿ ಕೇಳಿದಳು ಸಾವುಕಾರ್ತಿ, ನಮ್ಮ ಮಗಳು ಭೇಟಿ ಆಗ್ಯಾಳೆ ನಿಮ್ಗೆ. ಅವ ಅಂದ, ಬಹುತೇಕ ಇಲ್ಲಿ ಏನ್ರಿ ಕೆಲಸ ಆಗ್ತದಂದವ.
ಹಾಂ ಹಾಂ ಯಾವಾಗ ಇಟ್ಟು ಮಲವಿಗೆ ಬಿದ್ದಾರಿ ಇವ್ರಂದ್ರ.
ಹಾ, ಅವ ಏನಂದ ಚತುರ್ ಶಾಣೆ ಇದ್ದ.
ಹಾಂ
ಆ ಸುಡುಗಾಡ್ದಾಗ ಏನ್ರಿ ನಮ್ಮ ನಮ್ಮ ಮನಿ ಇದ್ರಿಗೆ ನಿನ್ನ ಮಗಳ ಮನಿ ಅದಂದವ.
ಹಾಂ ಇದ್ರ ಬಿದ್ರನೇ
ಇದ್ರ ಬಿದ್ರಾನಿ ಅವ ಎಲ್ಲಾರು ಮನ್ಯಾಗ ಬೇಕಾದ ಹಬ್ಬಕ್ಕ ಹುಣ್ಣಿಮೆಗೆ ಎಲ್ಲಾರು ಡಾಗ ಡಾಗಿನಗಳು ಹಾಕೋತಾರೆ, ಎಂತಿಂತ ಸೀರೆ ಉಡ್ತಾರೆ,
ಕೊಳ್ಳಾಗ ತುಂಬಿರ್ತದ ಬಂಗಾರದ ವಸ್ತ ಒಡವಿ.
ಎಲ್ಲಾರು ಸುಂಬಿರ್ತದ. ಖರೆ ನಿನ್ನ ಮಗಳಿಗೆ ಬಹಳ ಪರಿಸ್ಥಿತಿ ಕೆಟ್ಟದ, ಕೊಳ್ಳಾಗೂ ಏನೂ ಇಲ್ಲ, ಉಡ್ಲಾಕು ಏನಿಲ್ಲ,
ಹೌದು, ಖುಲ್ಲಾದ ಕೊಳ್ಳೆ.
ಖುಲ್ಲಾದ ನನ್ನ ಹೈಂದ ಬಾಬಾ ತೆಗದೆ ನಾವು ಕಳ್ಸಿದೆವು, ಅವೆಲ್ಲ ನಾವು ಮನ್ಯಾಗ ಇಟ್ಟಿದೆವು, ಎಲ್ಲ ಕೊಟ್ಟೆ ಬಿಡ್ತೀನಿ ಬಾ ಅಂದಳಾಕಿ.
ಆ ಒಯ್ದು ಕೊಡ್ರು ನನ್ನ ಮಗಳಿಗೆ.
ನನ್ನ ಮಗಳಿಗೆ ಎಲ್ಲ ಕೊಡು ಅಂತೇಳಿ ಡಾಗ ಡಾಗಿನಗಳೆಲ್ಲ ತೆಗೆದಿಳು, ಎಲ್ಲ ಕಟ್ಟಿ ಕೊಟ್ಲು. ಸೀರಿ ಆ ಸೀರಿನೂ ಇಲ್ರಿ ಆಕಿನ ಮೈ ಮ್ಯಾಗ, ಎಲ್ಲ ಕಟ್ಟಿ ತಲೆ ಮ್ಯಾಲ ಗಂಟು ಹೊರಿಸಿ ಕಳಿಸಿಬಿಟ್ರು.
ಭರ್ಜರ್ ಪಿತಾಂಬರಿ
ತೊಗೊಂಡು ಹೋದ್ರಿ ಇವ.
ಸಾಧಿಸ್ತೇವ್ ನೀ
ಸಾಧಿಸ್ತು ತೊಗೊಂಡು ಹೋದ ಇವ. ಸಾವ್ಕಾರ ಗೆಳೆಯದ ಬಂದು ಹೊರಗೆ ಎತ್ತ ಕಟ್ಟಿ ಆ ಎಂಟು ಏಳು ಗೆಣಿನ ಕುದುರಿತ್ತು ಮನಿ ಮುಂದೆ.
ಸಾವ್ಕಾರಂದು.
ಸಾವ್ಕಾರ್ದು ಒಳಗೆ ಬಂದ, ಏನೋ ದವಳ ಅವನ ಲಘು ಬರಬ್ಯಾಡ್ದು, ಆ ಸುಡುಗಾಡ್ದವ ನಮ್ಮ ಮಗಳ
ಇದ್ರ ಮನೆಯವನೇ ಬಂದಿದ್ದ,
ಅಲ್ಲಿ ಅಲ್ಲಿ ಇದ್ದವ ಮನೆಯವನೇ ಅದೇ ಊರವನೇ ಬಂದಿದ್ದ.
ಇದ್ರಿ ಅದತ್ ಮನೆಯವಂದು
ಮತ್ತು ಅವ ತಿಳ್ಕೊಂಡ, ಯಾನ್ ಕೊಟ್ಗಿಟ್ಟೆ ಅವನಿಗೆ, ಯಾನ್ ಮಗಳದ ಭಾಳ ಪರಿಸ್ಥಿತಿ ಕೆಟ್ಟದತ್ತ, ಆಕಿನ ಯಾನ್ ಇದ್ದು ನೋಡು ಸಾಮಾನ್ಯ ಎಲ್ಲ ಕಳಿಸ,
ಕೊಳ್ಳೆಲ್ಲ ಖುಲ್ಲಾದ ತಂದ.
ಎಲ್ಲ ಕೊಟ್ಟು ಕಳಿಸಿದ. ಅಂದ ಕೂಡಲೇ ಏನ್ ಮಾಡ್ದ, ಪಟ್ನಿ ಎತ್ತ ಕಟ್ಟಿ ಯಾಕಡೆ ಹೋದವ ನಾನು ಭೇಟಿಯಾಗಿ ಬರ್ತೀನಿ ಅಂದಿವ.
ಹೌದು ಹೌದು
ಇನ್ನು ಇದ್ರ ಕೂಡ ಏನು ವಾದ ಹಾಕುದಂತ ಹೇಳಿ ಆ ಯಾಕಡೆ ಹೋದ ನಾನು ಭೇಟಿಯಾಗಿ ಬರ್ತೀನಿ ಅಂತ ಹೇಳಿ ಎತ್ತ ಕಟ್ಟದವನೇ ಹಿಂಗೆ ಹೋದ ಅಂದ ಕೂಡಲೇ ಏಳಿಗೆ ನಿನ್ನ ಕುದುರೆ ಮೇಲೆ ಕೂತ್ ಇವ ಹಿಂದೆ ಬಿಟ್ಟ.
ಹೌದು, ಬಿಟ್ಟು ಏಳುಗಣಿನ ಕುದುರೆ. ಹೌದು,
ಅವ ರೋಡ್ ಕೂಡಿ ಒಳೆ ಅವಸರ ತಲೆ ಮ್ಯಾಗ ಗಂಟು ಕಟ್ಕೊಂಡು ಹೊಂಟಿದ್ದ. ಹಿಂದೆ ನೋಡದ ಕುದುರೆ ಬರ್ತಿತ್ತು ಒಳೆ ಸ್ಪೀಡ.
ಎಷ್ಟು ಸ್ಪೀಡ್ಲಿ.
ಏನು ಬಹುತೇಕ ನನ್ನ ಗಂಟು ಕಸ್ಕೊಳಕ್ಕೆ ಬಂದನ ಮಗ ಇವ ಅಂದ ಏನು ಮಾಡ್ದ, ಅಲ್ಲಿ ಒಂದು ಮುಂದೊಂದು ಜ್ವಾಳದ ಫಡ ಇತ್ತು ದಾಂಡಿ.
ಹಾಂ, ಲಟ್ ಕಬ್ಬಿನ ಪಡ ಬಾಜುಕ
ಕಬ್ಬಿನ ಫಡ ನೋಡ್ದವನೇ ನೋಡಿ ಏನು ಮಾಡ್ದ, ಆ ಕಬ್ಬಿನ ಫಡದ ಮಗ್ಗಲಕ್ಕೆ ರಾವುದ್ಯಾಗ ಗಂಟು ತುರುಕಿ ಕಬ್ ಕಬ್ಬಿನ ಫಡದಾಗ ಸೇರಿಬಿಟ್ಟ.
ಸೇರಿ ಕಬ್ಬಿನ ಪಡದಾಗ ಹೋಗಿಬಿಟ್ಟ. ಹೌದು
ಕಬ್ಬಿನ ಪಡದಾಗ ಸೇರ್ದ ಅವನು ಅಲ್ಲೇ ಕುದುರೆ ಕಟ್ಟಿ ಅಕಾಡಿಕ ನೋಡಿ ಅವನು ಕಬ್ಬಿನ ಪಡದಾಗ ಸೇರ್ದ.
ಹೌದು,
ಅವ ಈ ಕಡೆ ಒಳಗೆ ಹೋಗಟ್ಟಿಗೆ ಅವ ಏನ್ ಮಾಡ್ದವ ಕಳ್ಳ, ಈ ಹಿಂಗೆ ಹೈದು ಬಂದ ಏನ್ ರಾವುದ್ಯಾಗ ಗಂಟಿಟ್ಟಿದ್ ನೋಡು, ಅದು ಒಂದು ತೋಂಡು ಕುದುರೆ ಮೇಲೆ ಕೂತು ಇವ ಬಿಟ್ರಿ ಮತ್ತೆ ಸ್ವಯಂ
ಸುತ್ತ ಇದು ಬಂದು. ಹೌದು ಹೌದು ಹೌದು
ಹೋಗಿಬಿಡ್ತೀರಿ ಕುದುರೆ.
ಹಾ ಹಾ
ಅವ ಆ ಕಡೆ ಈ ಕಡೆ ಗಡಬಡಿಸಿ ಹೊರಗೆ ಬರಾಟಿಗೆ ಕುದುರೆ ಹೋಗಿತ್ರಿ ಎರಡು ಮೂರು ಕಿಲೋಮೀಟರ್.
ಕುದುರೆನೂ ಹೋಗ್ಯಾದ, ಅವನು ಹೋಗ್ಯಾನ.
ಆಯ್ತು, ಆವಾಗ ಹೊಳ್ಳಿ ಬಂದ, ಸಣ್ಣ ಮಾರಿ ಮಾಡ್ಕೊಂಡು ಬಂದ.
ಸಣ್ಣ ಮಾರಿ ಮಾಡಿಕೊಂಡು.
ಮನ್ಯಾಗ ಸಾವುಕಾರ್ತಿ ಕೇಳಿದಳು, ಭೇಟಿ ಆದೇನು?
ಹಾ ಹಾ ಹೌದೌದು.
ಭೇಟಿ ಆದಲ್ಲ ಅಂದವ. ಮತ್ತು ಕುದುರೆ ಅಲ್ಲಿ ಅದ, ಅದೇ ನೀ ಏನ್ ಬಂಗಾರದ ಕೊಟ್ಟಲ್ಲ ಅವರಿಗೂ ಕುಂಡ್ರಲಾಕ ಏನಿಲ್ಲ ಅಂತ ನಡ್ಕೋ ತಿರುಗಾಡ್ಲತ್ತಾರತ್ತ, ನಾವೊಂದು ಕುದುರೆ ಒಂದು ಕೊಟ್ಟು ಬಂದ.
ಹಾ ಹಾ ಹೌದು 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 ಹೌದು. ಹಿಂಗಾಯ್ತಿದು.
ಇದು ಮಾಯಾ.
ಹೌದು.
ಮಾಯಾ ಅಂದ್ರೆ ಏನು?
ಎದಕ್ಕೆ ಅತ್ತಾರ ಮಾಯಾ?
ಇದು ಕಾಣಿಸುವುದೆಲ್ಲ ಮಾಯದ, ಮಾಯಾ ರೂಪದ.
ಹೌದಲ್ಲ? ಹೌದು
ಈ ಮಾಯಾ ರೂಪ ಒಂದು ದಿನ ಮಾಯ ಆಗ್ತದ,
ಹೌದು. ಇದು ಶಾಶ್ವತ ಅಲ್ಲ, ಸತ್ಯ ಅಲ್ಲ,
ಸತ್ಯ ಅಲ್ಲ. ಮಾಯಾ ರೈತ ಅನ್ನದ ಅದು ಸತ್ಯ.
ಅದೇ ಸತ್ಯ ಅದ.
ಯಾರು ಮಾಯಾ ರೈತ ಅದಾರ?
ಯಾರು
ಮಾಯಾಕ್ಕೆ ಯಾವ ಹೊಡೆದಾನ ಅವ
ಮಾಯಾಕ್ಕ ಮೆಟ್ಟಿ ಯಾರು ಹೊರಗೆ ಬಂದಾರ?
ಅವ ಅವನೇ ಮೋಕ್ಷಕ್ಕೆ ಹೋಗ್ತಾನ,
ಹೌದು, ಅವನೇ ಆತ್ಮಜ್ಞಾನಿ ಅನ್ಸ್ಕೊತಾನ.
ಆಗ್ತಾನ. ಮತ್ತ ಮಾಯಾ ಕಂಟ್ಕೊಂಡವ ನೀ ಮೂರು ಜನ್ಮಕ್ಕೆ ನೂರು ಜನ್ಮ ತಿರುಗಾಡಿದ್ರು ನಿನಗೆ ಮೋಕ್ಷ ಇಲ್ಲ.
ಮಾಯಾದಿಂದ ಹೊರಗೆ ಬಂದಿಲ್ಲ ಅಂದ್ರೆ ಜ್ಞಾನೋದಯ ಯಾವಾಗ ಆಗೋದು?
ಜ್ಞಾನ ಹೆಂಗಾಗ್ತದ್ರಿ? ಮಾಳಿಂಗರಾಯಗ ಮಾಯಾ ಅದತ್ತಿ, ಮಾಯಾ ಇದ್ದವ ಮಾಳಿಂಗರಾಯಗ ಮೋಕ್ಷ ಹಂಗಾಗ್ತದ.
ಹೌದು
ಮಾಯಾ ರೈತ ಇರ್ಬೇಕವ,
ಹೌದು, ಅವನಿಗೆ ಜ್ಞಾನೋದಯ ಆಗ್ತದ.
ಅವನಿಗೆ ಜ್ಞಾನ ಆಗ್ತದ.
ಸಿದ್ದೇಶ್ವರ ಅಪ್ಪವ್ರಿಗೆ ಭೀ ಮಾಯಾ ಆತೀರಿ.
ನೀವು ಹತ್ತೀರಿ
ಆ ದಯವೇ ಧರ್ಮದ ಮೂಲ. ದಯ ಅಂದ್ರೆ ನಿಮ್ಗೇನು ಮಾಯಾ ಅನ್ಸದೇನದು? ಮಾಯಾದ ಅರ್ಥ, ಮಾಯಾ ಅಂದ್ರೆ ಭ್ರಮ ಅಥವಾ ಭ್ರಾಂತಿ, ಇವೆರಡು ಅರ್ಥ ಕೊಡ್ತದ ಮಾಯಾ.
ಭ್ರಾಂತಿ.
ಭ್ರಮ, ಭ್ರಾಂತಿ ಅಂದ್ರೆ ಈ ಬೀರದೇವರ ಮಾಳಿಂಗ್ರ ಇವರೆಲ್ಲ ಭ್ರಮದಾಗಾರ ಅಂದಂಗೆ ಐತಲ್ಲ.
ಸಿದ್ದೇಶ್ವರ ಅಪ್ಪ ಅವರು ತಾಯಿ ತಂದೆ ತೀರ್ಕೊಂಡ ಬಳಕ ಅವ್ರ ಮನೆಗೆ ಹೋಗ್ಲಿಲ್ಲ.
ಹೌದಲ್ಲ?
ಯಾಕೆ ಹೋಗ್ಲಿಲ್ಲ?
ಯಾಕ?
ಎಷ್ಟೋ ಜನ ಪ್ರಶ್ನೆ ಮಾಡಿದ್ರ ಅವ್ರಿಗೆ.
ಹೌದು
ಮತ್ತು ನಮ್ಮವ್ವ ನಮ್ಮ ಅಪ್ಪ ಅಂತ ಹೇಳಿ ಹೋದ್ರ ಬಳಕ ನಾವು ಆ ಮಾಯಾದಾಗ ಬಿದ್ದಂಗೆ ಆಯ್ತಲ್ಲ.
ಹೌದಲ್ಲ?
ನಮ್ಮವ್ವ ಅಂತಂದ್ರ ನೀವು ಇದ್ದವ್ರೆಲ್ಲ ನಮ್ಮವ್ವ ನಮ್ಮ ಅಪ್ಪ ಅಂದ್ರ ಅವರು.
ಹೌದು ಹೌದು ಹೌದು.
ಇಲ್ಲೇನಿದ್ದೀರಿ ಇವರೆಲ್ಲ ನಮ್ಮವ್ವ ನಮ್ಮಪ್ಪ.
ಹಾ ಹಾ
ಅಲ್ಲಿ ಅನ್ನದಾರ ನೋಡು, ಅದು ಅವ್ರ ಅವ್ವ ಅಪ್ಪ.
ಹೌದು ಹೌದು
ನಂದು ಅತ್ತ ನಾ ಹೊಳ್ಳಿ ಆ ಮನೆಗೆ ಹೋದೆ ಅಂದ್ರೆ ನಂದು ಒಂದು ಮಾಯ ಆದ ನಂಗಾಯ್ತಲ್ಲ.
ಹೌದು ಹೌದು ಹೌದು
ಹಿಂಗ ಅರ್ಥ ಕೊಟ್ಟಾರ ಅವರು.
ಹೌದು
ಅದಕ್ಕ ಮಾಯಾ ಅನ್ನೋದು ಎದಕ್ಕೆ ಅನ್ಬೇಕನ್ನೋದು ಮೊದಲು ನಿರ್ದಿಷ್ಟಬೇಕು.
ಹೌದು.
ಯಾರಿಗೆ ಅಂದ್ರ ಮೀರಾಬಾಯಿ ರಾಜ್ಯ ಮನಿ ತನಕ ಕೊಟ್ಟಿತ್ತು.
ಹಾ ಹಾ ಯಾರಿಗೆ? ಮೀರಾಬಾಯಿಗೆ.
ಮೀರಾಬಾಯಿ ನಡಮನಿ ಒಳಗೆ ಕೂತು ಸಾಧುರಿಗೆ ತೊಗೊಂಡು ಭಜನಾ ಮಾಡ್ತಿಳಕ್ಕಿ.
ಹಾ ಹಾ ಸಾಧುರು ಸಂತರಿಗೆ ತೊಗೊಂಡು ಆ ರಾಜವಾಡ್ಯ
ನಡಬಾರಕ ನಡಮಧ್ಯದೊಳಗೆ ಕೂತು ಭಜನಾ ಮಾಡ್ತಿಳು.
ಹಾ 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 ಹಾ
ಅವಾಗ ಮೈದನ ಬಂದ, ಮೈದನ ಬಂದು ಮೀರಾಗ ಕೇಳ್ದ, ಏ ಮೀರಾ, ಇದು ಏನು ಮಠ ಮಾಡಿದ್ಯೇನು ಅಂದಕ್ಕಿಗಿ.
ಹಾ ಏನತ್ತ? ಹಾ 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 ಇದು ರಾಜವಾಡಿ ಅದಿದು.
ಇದು ರಾಜವಾಡಿ ಆದ ರಾಜರ ಮನಿತನ. ಇಲ್ಲಿ ಆ ಏಳೆಂಟು ಮಂದಿ ಸಾಧುರಿಗೆ ತಗೊಂಡು ಭಜನ ಮಾಡ್ಕೊತ ಕೂತಿದಿ, ಇಲ್ಲಿ ಮಠ ಮಾಡಿದೇನು? ನಿನಗೊಂದು ಮಾತು ಹೇಳ್ತೀನಿ ಕೇಳಂದವ.
ಏನು?
ನಿನಗೆ ಸಾಧುರು ಬೇಕಂದಿ ಮನಿ ಹೊರಗಾಗು, ಹೊರಗಾಗು.
ನೀ ಹೊರಗಾಗು. ಹಾ ಹಾ
ಮತ್ತು ಇದು ರಾಜ್ಯ ಬೇಕಂದಿ ಅವ್ರಿಗೆ ಅವ್ರಿಗೆ ಹೊರಗಾಕು.
ಸಾಧುರಿಗೆ ಹೊರಗೆ ಹಾಕು. ಹೌದು ಹೌದು.
ಯಾರು ಮನಿ ಮಾಲಕ ಯಾರು ಮೈದನ ಮೀರಾ ಕೇಳ್ತಾನ ಮೈದನ.
ಮೈದನ ತಾನ ಮೀರಾಗ.
ಅವಾಗ ಮೀರಾಬಾಯಿ ಅಂದಳು, ನಡಮನಿ ಒಳಗೆ ನಿಂತು ಮೈ ಮೈದನಿಗೆ ಕೈ ಮುಗಿದಳು, ನಿಮ್ಮದ ಖರೆ ತೊಗೊಂಡಿದ್ದೀನಿ ನಿರ್ಣಯ ಅಂದಳಕಿ.
ಹಾ ಹಾ ಏನ್ ಹರ್ಕತ್ತಿಲ್ಲ ಮೈದನ.
ಏನು ತಪ್ಪಿಲ್ಲ ನೀ ಮಾತಾಡುದು, ನಿನಗೆ ಸಾಧುರು ಬೇಕಂದಿ ನೀ ರಾಜವಾಡ್ಯದ ಹೊರಗಾಗು, ಹೊರಗೆ ಹೋಗು.
ನೀ ಹೊರಗಾಗು, ಸಾಧುರಿಗೆ ತೊಗೊಂಡು ಹೊರಗಾಗ. ನೀ
ಒಂದಳಕ ರಾಜ ಹೊರಗೆ ಹಾಕು, ನಿನ್ನ ಖರೆ ಅದ ನಿನ್ನ ಉತ್ತರ ಮೈದನ ಅಂತ ಹೇಳಿ ನಡಮನಿ ಒಳಗೆ ಕೂತು ಮೈದನಿಗೆ ನಮಸ್ಕಾರ ಮಾಡಿ ನಿನ್ನ ರಾಜವಾಡ್ಯ, ನಿನ್ನ ಐಶ್ವರ್ಯ, ನಿನ್ನ ಸಪ್ಪಂತ, ನಿನ್ನ ಎಷ್ಟು ಸಂಪತ್ತದ ಆ ಸಂಪತ್ತ ನನ್ನ ಎಡಗಾಲಿನ ಸಂಬಂಧ ಅಂತ ಹೇಳಿ ಒದ್ದ ಹೊರಗೆ ಹೋದಳು, ಒದ್ದ ಹೊರಗೆ ಹೋದಳು, ಒದ್ದ ಹೊರಗೆ ಹೋದಳು.
ರಾಜವಾಡ ಬೇಕಂದೆ ಅಂದ್ರೆ ಸಾಧುರಿಗೆ ಹೊರಗಾಕು. ಹಾ ಹಾ ನಿನ್ನ ಸಂಪತ್ತ, ಹೌದು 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 ಹೌದು.
ಎದಕ್ಕೆ ತುಳ್ದಳಕ್ಕಿ?
ಮಾಯಾ ಗಂಡ ಅದಾನ ಮೈದನ ಅನ್ನೋದಿಲ್ಲ, ಇಲ್ಲ, ಏನೂನೇ ಇಲ್ಲ.
ಮಾಯಕ್ಕ ತುಳ್ದ. ಐಶ್ವರ್ಯದ ಇದೆಲ್ಲ
ಕ್ಷಣಿಕದ, ಶಾಶ್ವತ ಅಲ್ಲಿದು.
ಕ್ಷಣಿಕದ ಹೇಳಿ ಒದ್ದು ಹೊರಗೆ ಬಂದಾಳಕ್ಕಿ ಯಾರು? ಮೀರಾಬಾಯಿ.
ಮೀರಾಬಾಯಿ.
ಅಕ್ಕ ಮಾದೇವಿ ಕೌಶಿಕ ರಾಜ್ಯನ ಮನಿತಾನ ಕೊಟ್ಟಿತ್ತು.
ಹೌದಲ್ಲ?
ಯಾಕ್ರಿ?
ಹೌದಲ್ರಿ.
ಕೌಶಿಕ ರಾಜನ ಮನಿ ಒಳಗೆ ಕುತ್ ಹೋದ್ರ ಮಾಯಾ ಕಂಟುಕೊಂಡಿಲ್ಲಕ್ಕಿ.
ಇಲ್ಲ ಇಲ್ಲ.
ಕೌಶಿಕ ಮಾಯಾಕಾಗಿ ಬಂದಕ್ಕಿನ ಸೀರಿ ಜಗ್ಗದ್ರ ಮೈ ಮೇಲಿನ ಸೀರಿ ಖಬರಿಲ್ಲ ಅಲ್ಲೇ ಬಿಟ್ಟು ಆ ಮನೆಗೆ ಒದ್ದು ಹೊರಗೆ ಹೋದಳಕ್ಕಿ.
ಹೌದು ಹೌದು ಹೌದು.
ಹೌದಲ್ರಿ?
ಗಂಡನು ಮಾಯ ಹಿಡ್ದಿಲ್ಲ ಅಲ್ಲಿ.
ಮಾಯ ಹಿಡ್ದಿಲ್ಲ. ಅವಾಗ ಅವರಿಗೆ ಪರಮಾತ್ಮ ಅವರಿಗೆ ಭೇಟಿ ಆಗ್ಯಾನ.
ಹೌದು
ಮತ್ತು ನೀವು ಬೀರ್ದೇವ್ರಿಗೆ ಒಂದು ಮಾಯ ಅದ, ಎಲ್ಲರಿಗೂ ಒಂದೊಂದು ಮಾಯ ಅಂದ ಬಳಕ ಮಾಯಕ್ಕ ಮೋಕ್ಷ ಹೆಂಗಿರ್ತದ, ಗುರು ಹೆಂಗಿರ್ತಾನಪ್ಪ ಅಂದ್ರೆ ಮಾಯಾ ಸೋತ್ರಿ ಬ್ರಹ್ಮನಿಷ್ಠ ಗುರುನಾಥ ಏನು ಮಾಡ್ತಾನೆ ಕೆಲಸ?
ಹೌದಲ್ಲ. ಮಾಯಾ ರಹಿತ ಗುರು ಏನು ಮಾಯಾ ಸಹಿತ ಅನ್ನೋದು ಅರ್ಥ ಆಗೋಲ್ಲಾಗ್ಯದ.
ಹೌದು,
ಯಾಕತ್ ಕೇಳ್ರಿ, ಒಮ್ಮೆ ಹಿಂಗೆ ಆಯ್ತು. ನಾಮದೇವ ಮತ್ತು ಪಾಂಡುರಂಗ ದಿನನಿತ್ಯ ಇಬ್ರು ಒಂದೇ ತಾಟ್ನಾಗ ಉಣ್ತಿದ್ರಿಲ್ಲ.
ಉಳ್ತಾರ.
ಒಂದೇ ತಾಟ್ನಾಗ ಉಣ್ತಿದ್ರು ಸೈತೆ ಪಾಂಡುರಂಗ ಹೇಳ್ತಾನ ಒಂದು ದಿನ ನಾಮದೇವ್ಗ, ಏ ನನ್ನ ನಿಜವಾದ ಗುರುತು ನೀ ಹಿಡಿಬೇಕಾದ್ರೆ ನೀ ಗುರುವಿನ ಮಾಡ್ಕೊ, ಗುರುವಿನ ಮಾಡ್ಕೊ.
ಏನತ್ತ? ಗುರುವಿನ ಮಾಡ್ಕೊ. ಅವಾಗ ಹೇಳ್ದವ ನಾಮದೇವ, ಪರಮಾತ್ಮ ನಿಜವಾದ ಗುರುವಿನ ಮಾಡ್ಕೋತಿ, ಮತ್ ನೀ ಸಾಕ್ಷಾತ್ ಪರಮಾತ್ಮನೇ ನೀ ಇದ್ದಿ,
ಏನತ್ತ? ಮತ್ ಕೊಡುವಲ್ಲ ಕೊಡುವಲ್ಲ ಮತ್ತೆ ಈಗ ಸದ್ಯ ಕೊಟ್ಟೆ ಬಿಡು.
ಉಪದೇಶ ನನಗೆ ಕೊಡು.
ಹೌದು.
ಅವ ಅಂದ, ಪರಮಾತ್ಮ ನಾ ಮಾಯಾ ಸಹಿತ
ಸಹಿತ ಇದ್ದ ನನಗ ನಿನಗ ಗುರು ಗುರು ಉಪದೇಶ ಕೊಡ್ಲಕ್ಕ ಬರಂಗಿಲ್ಲ.
ನನ್ನ ಮಾಯಾ ಸಹಿತ ಇದ್ದನ.
ಹೌದು.
ನೀ ಮಾಯಾ ರಹಿತ ಆಗ್ಬೇಕಾದ್ರೆ ಸೋತ್ರಿ ಬ್ರಹ್ಮನಿಷ್ಠ ಗುರುವಿನ ಹುಡುಕು,
ಈಶ್ವರ ಖೇಚೋಬನ್ ಕಡೆ ಹೋಗು, ಅವ ಮಾಯಾ ರಹಿತದಾನ,
ಅಲ್ಲಿ ಹೋಗು. ಅವಾಗ ಅವ ಮಾಯಾ ರಹಿತ ಮಾಡ್ತಾನೆ ನಿನಗೆ,
ಅವ ಮಾಯಾ ರಹಿತದಾನ. ನಿನಗ ಮಾಯಾದಿಂದ ಹೆಂಗ ಹೊರಗೆ ತೆಗಿಬೇಕು ಅನ್ನೋದು ಅವನಿಗೆ ಗೊತ್ತದ.
ಅವನಿಗೆ ಗೊತ್ತ.
ಹೌದು.
ಅಂದ ಬಳಕ ಇವನ ಮಾತು ಕೇಳಿ ಈಶ್ವರ ಈಶ್ವರ ಕೆಚೋಬನ್ ಕಡೆ ಹೊಂಟಿವ.
ಖೇಚೋಬ. ಹೌದು.
ಹೋದ ಊರ ಮ್ಯಾಲಕ ದೊಡ್ಡ ಆಲದ ಗಿಡ, ದೊಡ್ಡ ಆಲದ ಗಿಡ, ದೊಡ್ಡದೊಂದು ಮುದುಕ ಲಟ್ಟ ಪಟಕ, ಅವನ ಕೈಲಿ ಉಪದೇಶ ತಗೋಬೇಕಂತೇಳಿ ನಾಮದೇವ್ ಹೋದಲ್ಲಿ.
ಹಾ ಹಾ. ಹೌದು.
ಹೋಗುತ್ತಾನವ ಏನ್ ಮಾಡಿದಂದ್ರ ಆಲ ಗಿಡದ ಬಡ್ಡ್ಯಾಗ ಲಿಂಗ, ಆ ಲಿಂಗದ ಮ್ಯಾಗ ಒಂದು ಕಾಲು ಹೋಗದ ಮಕ್ಕೊಂಡಿದೀವ ಈಶ್ವರ ಖೇಚೋಬ.
ಹಾ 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 ಹಾ.
ಇವ ನಿಂತ್ಕೊಂಡು ನೋಡ್ದ ನಾಮದೇವ, ಇವ ಎಂತ ಗುರು ಮಾರಾಯ, ಲಿಂಗಿನ ಮೇಲೆ ಕಾಲಿಟ್ಟು ಮಕ್ಕೊಂಡಾನ.
ಕಾಲರಿ ತೆಗೆದಿಡ್ಬೇಕು.
ಏ ಏನೋ ನಿದ್ಗಣ್ಣಾಗ ನಿಂಗಿನ ಮೇಲೆ ಕಾಲು ಬಿದ್ದಿ ಇದ್ದಿರ್ಬೇಕಂತ ಹೇಳಿ ಆ ಕಾಲು ತೆಗೆದು ತಳಗಿಟ್ಟ. ಎಲ್ಲಿ ಕಾಲಿಡ್ತಾನ ಅಲ್ಲಿ ಬಡ್ಡಾಗ ಒಂದು ಲಿಂಗ ಆಲಕತ್ತು,
ಹಾ, ಹೊಸ ಲಿಂಗ ತಯಾರ,
ಹೊಸ ಲಿಂಗ ತಯಾರಾಲಕತ್ತು. ಎಷ್ಟು ಕಾಲು ತೆಗೆದು ಇಡ್ತಾನೆ ಗಿಡ ತುಂಬ ಲಿಂಗೇ ಲಿಂಗ.
ಸುತ್ತೆಲ್ಲ ಲಿಂಗೇ ಲಿಂಗ.
ಅವಾಗ ಅವನಿಗೆ ಎಚ್ಚರ ಆಯ್ತತ್ತ, ಯಾಕೆ ಹಿಂಗಾಗ್ಲಕತ್ತದತ್ತ ಕೇಳ್ದ.
ಹೌದು. ಹಾ ಹಾ ಹಾ.
ಅವಾಗ ಕೇಳಿ, ನಿನ್ನಿಂದ ನನಗ ಪಾಂಡುರಂಗ ಗುರು ಉಪದೇಶ ತಗೋ ಅಂದಾನ, ಅದಕ್ಕಾಗಿ ನಾ ಬಂದಿದ, ನನಗ ಪರಮಾತ್ಮ ನನಗೆ ಕೊಟ್ಟಿಲ್ಲ, ನಿನ್ನಲ್ಲಿಗೆ ಕಳಿಸ್ಯಾನ.
ಹೌದು, ಅದಕ್ಕಾಗಿ ಬಂದಿದ. ಹೌದು.
ಯಾಕ? ನೀ ಮಾಯಾ ರೈತ ಇದ್ದಿ, ನೀ ಅಜ್ಞಾನ ಮಾಯಾ ತೆಗ್ಯಾವಿದ್ದಿ ಅಂತ ಹೇಳಿ ನಿನಗಂದ ಬಳಕ ಅವಾಗ ಅವ ಆಶೀರ್ವಾದ ಮಾಡ್ತಾನ.
ಹೌದು.
ಆಶೀರ್ವಾದ ಮಾಡ ಬಳಕ ಮಾಡದ ಬಳಕ ನಿಜವಾದುದು ಅನ್ನೋದು ಗೊತ್ತು ಹಿಡಿಬೇಕಲ್ರಿ.
ಯಾವಾದು ಹೌದು.
ಗುರು ಆಶೀರ್ವಾದ ಆಯ್ತಂದ್ರೆ ಅವಾಗ ಗೊತ್ತಾಗ್ತದ. ಅವಾಗ ಪರಮಾತ್ಮ ಏನು ಬಂದ, ಗುರು ಇವನಿಗೆ ಆಶೀರ್ವಾದ ಮಾಡ್ದ, ಅವನೇ ಬಂದ.
ಹೌದು. ಮೊದಲು ಹೆಂಗೆ ಬಂದಿದ್ದ?
ಮೊದಲ ತನ್ನ ಹಿಂಗ ಮನುಷ್ಯ ರೂಪ ತೊಗೊಂಡು ಸೊಂಟದ ಮೇಲೆ ಕೈ ಇಟ್ಟು ನ
ದುರ್ಗ ಮರ್ಗವ್ರು ಆಡ್ಸೋದು ಕೊತ್ತು ಬಂದಾನ ಮೊದಲ.
ಮೊದಲು ಬಂದ.
ಅವಾಗ ಖೂನ್ ಹಿಡುದಾಗಿಲ್ಲ.
ಆಗಿಲ್ಲೇ
ಈಗ ಹೆಂಗೆ ಬರ್ತಾನ?
ನಾಯಾಗಿ ಬಂದ, ಕರಿ ನಾಯಾಗಿ ಬಂದ ಗುರು ಉಪದೇಶ ಆದ ಬಳಕ ಕರಿ ನಾಯಾಗಿ ಬಂದು
ಕರಿ ನಾಯಿ. ಹೌದು. ಇವನು ಮನೆಯೊಳಗಿಂದು.
ಇವನು ಬನ್ನಿ ಒಳಗಿನ ಬುಟ್ಟ್ಯಾಗ ಬಾಯಿ ಹಾಕಿ ಹೋಳ್ಗಿ ತೊಗೊಂಡು ಓಡ್ತಾನ.
ಹೌದು.
ಯಾರು? ಪಾಂಡುರಂಗ.
ಪಾಂಡುರಂಗ,
ಅವಾಗ ಇವ ಏನು ಮಾಡ್ದ ನಾಮದೇವ, ಪರಮಾತ್ಮನೇ ಅದಾನ ತಿಳಿ ತಿಳಿ ಬತ್ತು ನಾಯಿಗೆ ನೋಡಿ.
ನಾಮದೇವ. ಹೌದು ಹೌದು ನೋಡ್ರಿ, ಅವಾಗ ಸಾಕ್ಷಾತ್ ಮನುಷ್ಯ ರೂಪ ಬೇರೂಪ ತೊಟ್ಟು ಮನುಷ್ಯರ್ಲೇ ರೂಪದಿಂದ ಬಂದಾನಂದ್ರು ಕೂನ್ ಹಿಡ್ದಾಗಿಲ್ಲ.
ಖೂನ್ ಹಿಡಿದಾಗಿಲ್ಲ.
ಹೌದು,
ಗುರು ಆಶೀರ್ವಾದ ಆದ ಬಳಕ ಏನಾಯ್ತು?
ಕರಿ ನಾಯಿ ಜನ್ಮ ತಗೊಂಡು ಬಂದ್ರ ಸೈತಿ
ನಾಯಿ ಜನ್ಮ ತೊಗೊಂಡು ಬಂದ್ರೆ ಮೀರಿ ಬಾಯಾಗ ಹೋಳಿಗೆ ತೊಗೊಂಡು ಓಡಿದ್ರೆ ಕೈಯಾಗ ತುಪ್ಪಿನ ಮಿಳ್ಳಿ ತೊಗೊಂಡು ಓಡ್ದ ನಾಯಿ ಬೆನ್ನ.
ಯಾನತಾನ ಹಂಗೆ.
ಓ ಪಾಂಡುರಂಗ, ಒಣ ಹೋಳಿಗೆ ಹೆಂಗ್ ಉಣ್ತೀವೋ ಮಾರಾಯ, ಇದು ತುಪ್ಪದ ಕುಳ್ಳಿತು ಅಂತ ಹೇಳಿ ನಾಯಿ ಬೆನ್ನ ಹತ್ತದ.
ಹೌದು ಹೌದು ಹೌದು.
ಹಂಗ
ಗುರುನಾಥ ಸದ್ಗುರುನಾಥ ಮಾಯಾ ರಹಿತದಾನ.
ಅವ ರೈತದ ನಿನಗೆ ಇಲ್ಲದ ತೋರಿಸುವಂತ ಶಕ್ತಿ ಆ ಗುರುನಾಥನಲ್ಲಿ ಅದ,
ನಿಜ ಜ್ಞಾನ ಮಾಡುವುದು ಗುರುವಿನಲ್ಲಿ ಅದ. ನಿನಗೆ ಈ ಮಾಯಾ ಪ್ರಪಂಚದೊಳಗಿಂದ ಹೊರಗೆ ತೆಗೆಯುವುದು ಯಾರೆಲ್ಲರೂ ಇದ್ರೆ ಅದು ಗುರುವಿನಲ್ಲಿ ಅದ.
ಗುರುವಿನಲ್ಲಿ ಅದ. ಪರಮಾತ್ಮ ಏನು ಮಾಡ್ತಾನ? ನೀನ್ ನಂಬಿ ಭಕ್ತಿ ಮಾಡಿದೆ ಅಂದ್ರೆ ನಿನ್ನಲ್ಲಿಗೆ ಬರ್ತಾನವ, ನಿನಗೆ ಆಶೀರ್ವಾದ ಕೊಡ್ಲಕ್ಕ ಬರ್ತಾನ.
ಹೌದು, ಕೊಡ್ತಾನ.
ನಿನಗೆ ಒಬ್ಬನಿಗೆ, ಮತ್ತೊಬ್ಬರಿಗಿಲ್ಲ.
ಹೌದು
ಯಾವ ದುಡ್ದಾನ ಅವನಿಗೆ ಅಟ್ಟೆ ಕೊಡ್ತಾನವ.
ಹೌದು
ಇವ ಮಾಯಾ ಸಹಿತದ. ನೀವ ಮಾಯಾ ರಹಿತ ಅಂದ್ರೆ ನಿರ್ಗುಣ ಬ್ರಹ್ಮದಾನ.
ಹೌದು. ಹಾ ಹಾ, ಶುದ್ಧ ಚೈತನ್ಯ ಬ್ರಹ್ಮ.
ಯಾರು? ಶುದ್ಧ ಚೈತನ್ಯ ಬ್ರಹ್ಮದಾನವ. ಅವ ಇಲ್ಲಾರ್ದೆ ಯಾವಾದು ನಡೆದಿಲ್ಲ, ಅವ ಯಾವ ಮಾಯಕ್ಕೂ ಅಂಟುಕೊಂಡಿಲ್ಲ.
ಹೌದು, ಇಲ್ಲ ಇಲ್ಲ,
ಹಂಗ ಅವ ಯಾವದಂದ್ರ ಅವ ಹೆಂಗದನಪ್ಪ ಅಂತಂದ್ರ
ಅವ ಯಾರು ಮಾಯಾ ರಹಿತ ಇದ್ದವ ಘಟ ಆಕಾಶ ಇದ್ದಂಗ ಅದಾನ.
ಹೌದು,
ಮಾಯಾ ಸಹಿತ ಇದ್ದವ ಮಠ ಆಕಾಶ ಇದ್ದಂಗ ಅದಾನ.
ಗೊತ್ತಾಯ್ತಲ್ರಿ ಮಠ ಆಕಾಶ ಮತ್ತು ಘಟ ಆಕಾಶ ಅಂದ್ರ.
ಹೆಂಗ
ಘಟ ಆಕಾಶ ಅಂದ್ರೆ ಹೆಂಗ?
ಇದು ಆದ ನೋಡಿ ಈಗ ಪಳ್ಳಿ ಜಗತ್ತು ತುಂಬ
ಇದೇನಾದ್ರಿ ಇದು ಇದನ್ನು ಫಳ ಅದ,
ನಿಸರ್ಗ. ಇದು ಘಟ ಆಕಾಶ, ಇದಕ್ಕೆ ನೆಲೆ ಇಲ್ಲ.
ಇದಕ್ಕೆ ನೆಲೆ ಇಲ್ಲ.
ಹೌದು, ಇದು ಮಾಯಾ ರಹಿತ ಇದು.
ಮತ್ತ ಹೌದ
ಇನ್ನು ಮಾಯಾ ಸಹಿತ ಅಂದ್ರೆ ಮಠ ಆಕಾಶ ಎತ್ ನೋಡ್ರಿ,
ಮಠ ಆಕಾಶ ಆದ್ರೆ ಅದು ಹೆಂಗದ? ಇಲ್ಲಿ ಮಠ ಮಠ ಅಂದ್ರೆ ಒಂದು ಮಣ್ಣು ಗಡಿಗೆ ಅದ.
ಮಣ್ಣುಗಡ್ಡಿ. ಹೌದು,
ಮಣ್ಣು ಗಡಿಗೆ ಆಗು ಫಳ ಅದ, ಹೊರಗೂ ಫಳ ಅದ.
ಅದಲ್ಲ. ಹೌದು,
ಖರೆ ಇದು ಸುತ್ತಗಟ್ಟಿ ಉಪಾಧಿ ಅದ.
ಅದ ಗಡಿಗೆ.
ಏನು ಗಡಿಗೆ, ಗಡಿಗೆ ಉಪಾಧಿ ಇರುವುದರಿಂದ ನಡಬಾರ್ಕು ಫಳ್ಳದ.
ಹೌದು, ಅದ
ಹೊರಗಿನ ಪಳ್ಳಿಗೆ ಒಳಗಿನ ಪಳ್ಳಿಗೆ ಏನೂ ಸಂಬಂಧ ಇಲ್ಲ.
ಇಲ್ಲ.
ಖರೆ ಸುತ್ತಗಟ್ಟಿ ಅದು ಆದ ಘಟ ಆಕಾಶ ಅಂತೇಳಿ ಅದು ಒಳಗ ಫಳ್ಳ ಅನ್ಸ್ಯಾದ.
ಹೌದು, ಮಾಯಾ ಸಹಿತ ಮಾಯಾದ ಸಿಬಿಕಿ ಜೇನಿಗೆ ಮತ್ತು ಕಬ್ಬಿಗೆ ಕೂಡ್ಗುಡ್ಲಾರ್ದಂಗ.
ಇದಕ್ಕೇನ್ ಅನ್ಬೇಕು? ಇದಕ್ಕ ಅದ ಕೇಳಿರಿ, ಅದು ಕಬ್ಬಿನ ಪಡ್ದಾಗ ಜೇನದ, ಕಬ್ಬಿನ ಪಡ್ದಾಗ ಜೇನದ, ಕಬ್ಬಿಗೆ ಜೇನು ಹಾಕ್ಯದ.
ಹೌದು, ಹಾ ಹಾ
ಒಬ್ಬ ಬಿಡಿಸ್ಲಕ್ ಹೋಗ್ಯಾನ, ಜೇನು ಬಿಡಿಸ್ಕೊಂಡಾನ.
ಹಾ ಹಾ,
ಖರೆ ಕಬ್ಬ ಒಳಗೂ ರುಚಿ ಅದ, ಖರೆ ಹೊರಗೆ ಜೇನು ರುಚಿ ಅದ.
ಕಬ್ಬ ಅದ ಅಲ್ಲ.
ಖರೆ ಎರಡು ರುಚಿ ಕೂಡ್ಯಾವೇನ್ರಿ?
ಏ ಕೂಡಿಲ್ರಿ, ನಡುವ ಅದೊಂದು ಸಿಬಿಕಿ ಅಡ್ಡದಲ್ಲ.
ಒಳಗೆ ಕಬ್ಬು ರುಚಿ ಇಲ್ಲ, ರುಚಿ ಅದ, ಹೊರಗೂ ಜೇನು ರುಚಿ ಅದ.
ಹೌದಾ?
ಖರೆ ಎರಡೂ ರುಚಿ ಕೂಡಿಲ್ಲ.
ಇದಕ್ಕೆ ಏನಂತಾರ್ರಿ?
ಆ ನಡು ಅಡ್ಡಾಗ್ಯದ ನೋಡಿ ಸಿಬಿಕಿ.
ಸಿಬಿಕಿ. ಇದಕ್ಕೆ ಮಾಯಾ.
ಹೌದು.
ಇನ್ನೊಂದು ನಿಮಗೆ ಉದಾಹರಣೆ ಹೇಳಬೇಕು.
ಹೇಳ್ರಲ್ಲ.
ಈಗ ಸಿನಿಮಾ ಥಿಯೇಟರ್ದಾಗ ಹೋಗ್ತೇವೆ ನಾವು.
ಸಿನಿಮಾ ಥಿಯೇಟರ್ದಾಗ?
ಹಾ, ಸಿನಿಮಾ ಥಿಯೇಟರ್ದಾಗ ಹೋಗಿ ಶಂಬರ್ ರೂಪಾಯಿ ಟಿಕೆಟ್ ಕೊಟ್ಟು ಕುರ್ಚಿ ಮೇಲೆ ಕುಂಡಿರ್ತೇವೆ.
ಹಾಂ, ಹೋತೇವಲ್ಲ.
ಒಂದು ಬಿಳಿ ಪರ್ದೆ ಅದ.
ಮುಂದೆ ದೊಡ್ಡ ಖಾನ
ಒಂದು ಬಿಳಿ ಪರ್ದಿಗೆ ಚಿತ್ರ ಬರ್ಲಕ್ಕೆ ಶುರು ಮಾಡ್ತಾವ. ಅದ್ರಾಗ
ಬರ್ತಾವಲ್ಲ ಚಿತ್ರ, ಏನೇನು ಬರ್ತಾವ್ರಿ?
ಚಿತ್ರ ಬರ್ತಾವ ಅಂದ್ರೆ ಒಂದು ದೊಡ್ಡ ಸಮುದ್ರ ನೀರು ಹರಿದಂಗ ಆಗ್ತದ ಅರ್ಬಿ ಮ್ಯಾಗ.
ಆ ಅರ್ಬಿ ಮ್ಯಾಲ. ಹೌದು.
ಕಾಣಿಸ್ಯಾದಿಲ್ಲ ನಿಮಗ?
ಏ ಅಪ್ಪಾಟ
ಕಾಣಿಸ್ಯಾದ. ನೀರು ಆವೇನ್ರಿ ಅಲ್ಲಿ?
ಆವತ್ತೇಳೆ ಕಾಣಿಸ್ಯಾವಲ್ಲ.
ಏಯ್, ನೀ ಸುಮ್ಮ ಓಡಿಬೇಡ.
ಯಾಕ್ರಿ?
ನೀರ ಕಾಣಿಸ್ಯದ, ನೀರು ಇಲ್ಲ.
ಹಾಂ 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 ಇತ್ತಂದ್ರೆ ಅರಿವಿ ತೊಯ್ಬೇಕಾಗಿತ್ತೈತಿ ರೀ.
ಹಾ, ಅರಿವಿ ತೊಯ್ದಿಲ್ಲ.
ಹಾಂ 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 ಹೌದು ಹೌದು.
ಯಾಕ್ರಿ? ನೀರು ಕಾಣಿಸಲಾರ್ದ ಬಿಟ್ಟದೇನು? ನೀರು ಕಾಣಿಸ್ಯಾದ, ಅರ್ಬಿ ತೊಯ್ದಿಲ್ಲ.
ಖರೆ ಅರಿವಿ ತೊಯ್ದಿಲ್ಲ. ಅರಿವಿ ತೊಯ್ದಿಲ್ಲ ಅಂದ್ರೆ ನೀರು ಇಲ್ಲ, ಕಾಣಿಸ್ಯಾದಿಟ್ಟಿ.
ಇಲ್ಲ. ಇನ್ನೊಂದು, ಅದೇ ಅರ್ಬಿ ಮ್ಯಾಗ ದನ್ನ ತೂರಿ ಹತ್ತದಂಗ ಆಗ್ತದ.
ಹಾಂ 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 ಹೌದಲ್ಲ.
ಯಾಕ್ರಿ? ಬೆಂಕಿ ಕಾಣಿಸ್ಯಾದ, ಅರಿವಿ ಸುಟ್ಟದೇನು?
ಹೌದು. ಅರಿವಿ ಸುಟ್ಟಿಲ್ಲ.
ಮತ್ತೆ ಬೆಂಕಿ ಕಾಣಿಸ್ಯದಿಲ್ಲ.
ಏ ಕಾಣಿಸ್ಯಾದೆ ಕಾಣಿಸ್ಯಾದೆ.
ಹಾ, ಬೆಂಕಿ ಕಾಣಿಸ್ಯಾದ, ಅರಿವಿ ಸುಟ್ಟಿಲ್ಲ.
ಅದೆಂತ ಬೆಂಕಿ ರೀ ಗೌಡ್ರ,
ನೋಡ್ರಿ ಎಷ್ಟು ಚಿತ್ರ. ಅದಕ್ಕೆ ದೋನ್ಶೆ ರೂಪಾಯಿ ಕೊಟ್ಟು ಕೊಟ್ಟು ನೋಡ್ತೀರಿ ನೀವು, ಹೌದಿಲ್ರಿ?
ಅಂತ ವಿಚಿತ್ರಕ್ಕೆ.
ಬೆಂಕಿ ಉರಿಲತ್ತದ, ಅರಿವಿ ಸುಟ್ಟಿಲ್ಲ, ಕಾಣಿಸಲಾರ್ದೆ ಬಿಟ್ಟಿಲ್ಲ, ಹೌದಲ್ಲ?
ಹೌದು ಹೌದು ಹೌದು.
ಇನ್ನು ಎಷ್ಟೋ ಹೆಣ ಹೊಡೆದು ಹೊಡೆದು ರಗತ್ ಹರಿಲಿಕ್ಕತ್ತದ ಅಲ್ಲಿ.
ಅದೇ ಪಡ್ದದ ಮೇಲೆ.
ಹಾ, ಆ ಆ ಹೆಣ ಸತ್ತದ ಖರಿ ಅದೇನು?
ಹಾಂ ಹಾಂ ಖರೆ ಅದ ಹೇಳಿ ಚೆಂಡು ಉಳ್ಳ್ಯಾವ
ಏಯ್, ಮತ್ತೆ ದಿನ ಪೊಲೀಸ್ ಕಂಪ್ಲೇಂಟ್ ಆಗಿ ಅವೇ ಪಂಚನಾಮ ಮಾಡ್ಲಕ್ಕೆ ಹದಿನೈದು ದಿನ ಹಿಡಿತಿತ್ತು ಅವಕ್ಕೆ.
ಆ ಅರ್ಬಿ ಮೇಲಿನಕ್ಕೆ.
ಎಷ್ಟು ಹೆಣ ಬಿದ್ದಾವ ಅಲ್ಲಿ.
ಹೌದು ಹೌದು.
ಖರೆ ಅದೇನು? ಖರೆ ಇಲ್ಲ.
ಇಲ್ಲ.
ಇಲ್ಲ ಅಂದ್ರೆ ಸತ್ತದಿಲ್ಲ.
ಸತ್ತದ ಕಾಣಿಸ್ಯದಲ್ಲ,
ಇವು ಎಲ್ಲ ಮಾಯಾದ ಆಟ ಇವು.
ಅದು ಒಂದು ಪರಿಧಿ ಮಾಡ್ಲತ್ತದ ಬರೀ.
ಏನು ಕಾರಣದಿದೆ ನಿಮಗೆ ತೋರ್ಸ್ಲಕ್ಕ? ಅರಿಬಿ, ಬೆಂಕಿ, ಹೆಣ, ರಗತ, ಕಾರಣ ಏನದ?
ಏನದತ್ತೀರಿ?
ಒಂದೇ ಒಂದ ಅರಿವಿ.
ಬಿಳಿ ಅರಿಬಿ.
ಬರೇ ಬಿಳಿ ಅರಿವಿ ಮ್ಯಾಗ ನಿಮಗಿಟ್ಟು ತಲೆ ಕೆಡಿಸ್ಯಾದ.
ಹೌದು.
ನಿಮಗೊಂದು ಮಾತು ಹೇಳ್ತಾ, ನಿಮಗೂ ಮಾಡಿರಿ ಹೋಗಿ ಆ ಬಿಳಿ ಅರಿವಿಗೆ ನಡಬಾರ್ಕ್ ಹೋಗಿ ಒಂದು ಕತ್ರಿಲಿ ಹೊಡೆದು ಬಿಡ್ರಿ,
ಹೇಳ್ರಿ ಅಲ್ಲ. ಅರ್ಬಿಲಿ ಪಾನದಲ್ಲಿ ರೀ.
ಹರಿದು ಬಿಡ್ರಿ.
ಹಾಂ ಹಾಂ
ಅಲ್ಲಿ ಹರಿದಂದ್ರೆ ಯಾರೇ ಹೋಗಿ ಕೇಸಿಂದ ಹರಿದಿರಿ, ನಿಮಗೆ ಒಯ್ದು ಹಾಕ್ಯಾರಲ್ಲ ಹತ್ತಿ. ಸುಮ್ಮ ಉದಾಹರಣೆ ಹೇಳತ್ತಿದ್ ನಿಮಗೆ.
ಹಾಂ ಹಾಂ ಹಾಂ
ಹ್ಞೂ, ಎಲ್ಲಾರು ಥಿಯೇಟ್ರದಾಗ ಹೋಗಿ ಹರಿದು ಕೂತೀರಿ ಆಯ್ತು. ಮತ್ತೆ ಆ ಅರ್ಬಿ ಒಂದು ಸ್ವಲ್ಪ ಹಿಂಗೆ ಹರಿದು ಬಿಡ್ರಿ ನಡಬಾರ್ಕ, ಏನಾಗ್ತದ್ರಿ?
ಹೌದು ಹೌದು ಹೌದು. ಹಾಂ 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 ಹಿಂದಿನ ಗಾಡಿನೇ ಕಾಣಿಸ್ಲಕ್ ಚಾಲು ಆತಾವ.
ಕಾಣಿಸೋದೇ ಇಲ್ಲ. ಏನಾಯ್ತು?
ಹೋಯ್ತದು.
ಮಾಯಾದ ಪರದಿ ಹರಿತು, ಹೌದಿಲ್ರಿ?
ಹೌದು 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 ಹೌದು.
ಮಾಯಾದ ಪರದಿ ಹರಿತು, ಕಾಣಿಸೋದು ಬಂದಾಯ್ತು.
ಹಾ ಹಾ ನಿಜ ಸ್ಥಿತಿ
ಇಲ್ಲಿ ಮಾಯಾ ರೈತಾಯ್ತು. ಏನಾಯ್ತು?
ಸತ್ಯ ಯಾವ್ದದ ಅದು ಕಾಣ್ಲಕ್ ಚಾಲು ಆಯ್ತು.
ಅಲ್ಲಿ ಹರಿದ ಗಜ್ಜಿಲೆ ಏನಾಯ್ತು? ಅದು ಕಾಣಿಸೋದು ಬಂದಾಯ್ತು.
ಹೌದು
ಸತ್ಯ ಏನದ ಅದು ಕಾಣಿಸ್ಲಿಕತ್ತು.
ಹೌದು.
ಇದು ಎಲ್ಲ ಇಷ್ಟು ತೋರಿಸ್ಬೇಕಾದ್ರೆ ಕಾರಣ ಏನು? ಅದು ಮಾಯಾದ ಪರದೆ ಅದು.
ಮಾಯಾ.
ಹಂಗ
ಇಂಥ ಮಾಯಾ ಗುರುಗಳ ಬಲ್ಲಿ ಹೆಂಗಿರ್ತದ?
ಹೆಂಗಿರ್ತದ?
ಹೇಳ್ರಿ. ಇಲ್ಲ, ಅದಕ್ಕೆ ನೀವು ತಪ್ಪದೆ ಇರೋದು ಕೊಡಬಾರ್ದು ಉತ್ತರ, ಅದು ಸ್ವಚ್ಛ ಕೊಡಬೇಕು.
ಹೌದು.
ಎದಕ್ಕೆ ಏನು ಕೊಡಬೇಕು ಅನ್ನೋದು ಅದು ಕೊಡ್ರಿ. ಸೋಮ ಎಲ್ಲಕ್ಕೆ ಮಾಯಾ ಮಾಯಾ ಅನ್ಕೋತ ಹೋದ್ರ ಅದು ಅಲ್ಲ.
ದಯಾಕು ಮಾಯಾನಿ
ಮಾಯಾ ಅನ್ನೋದು ಹೆಂಗದ ಇನ್ನೊಂದು ಹೇಳ್ತ ನಿಮಗೆ.
ಹೇಳ್ರಲ್ಲ.
ಒಬ್ಬಾಕಿ ಹೆಣ್ಮಗಳು ರೇಲ್ವೆದಾಗ ಕೂತ್ ಹೊಂಟಾಳ.
ರೈಲ್ವೆದಾಗ ಹಾಂ ಹಾಂ ಎಲ್ಲಿಗೆ ಹೊಂಟಾಳಕ್ಕಿ?
ರೇಲ್ವೆದಾಗ ಒಟ್ಟು ಹೊಂಟಾಳ, ಎಲ್ಲಿಗಾರ ಹೊಂಟಾಳ ತಿಳ್ಕೊ, ಆದ್ರೆ ಗುಲ್ಬರ್ಗ್ ಹೊಂಟಾಳ ತಿಳ್ಕೊ, ಬಿಜಾಪುರಕ್ಕೆ ದಿಲ್ಲಿಗೆ ಹೊಂಟಾಳ ತಿಳ್ಕೊ, ಅಲ್ಲಿ ದೂರಿದ್ದು ತಿಳ್ಕೊ, ಸೋಲಾಪುರಕ್ಕೆ ಕೂತಾಳ, ಕಡೆಗೆ ಇಂಡಿ ಕೂತಾಳ ತಿಳ್ಕೊ,
ದಿಲ್ಲಿಗೆ ತಿಳ್ಕೊಳ್ಳೋನು. ಹಾಂ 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 ಇಲ್ಲ ಸೋಲಾಪುರ ಕುಂಡ್ರಲಿಲ್ಲ,
ಲಘು ಹೋತತಿ.
ಇಲ್ಲ ದಿಲ್ಲಿದು ಊರದಲ್ಲ.
ಮೈ ಮ್ಯಾಗ ಹತ್ತು ಸಾವಿರ ರೂಪಾಯಿದು ಸೀರೆ ಅದ, ಕೈಯಾಗ ಹೊಸದು ಸುಟ್ಕೇಸ್ ಅದ.
ಹಾಂ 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 ದೊಡ್ಡ ಸುಟ್ಕೇಸ.
ಹಾ, ಆ ಹೊಸ ಸುಟ್ಕೆ ತೊಗೊಂಡು ರೇಲ್ವೆದೊಳಗೆ ಕೂತಾಳ, ಕೊಳ್ಳಾಗ ಹತ್ತು ತೊಲಿ ಬಂಗಾರ ಅದ.
ಹಾಂ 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 ಹತ್ತು ತೊಲಿ.
ಹಾ, ಹಾಕೊಂಡು ಕೂತಾಳ.
ಹಾಂ ಹಾಂ
ರೇಲ್ವೆದಾಗ ಕೂತ್ ಹೋಗಟ್ಟಿಗೆ ಒಂದು ಎರಡು ಮೂರು ಒಂದು ಪನ್ನಾಸ್ ಹಜಾರ್ ಪನ್ನಾಸ್ ಹರ್ದಾರಿ ಹೋಗಟ್ಟಿಗೆ ರೈಲ್ವೆ ತರ್ಬಿ ಅದ.
ಹಾಂ ಸ್ಟಾಪ್ ಇರ್ಬೇಕು ನಡುವ.
ತರ್ಬಿ ಅದ. ರೈಲ್ವೆ ಆದಾಗ ಸುಟ್ಕೇಸ್ ಬಿಟ್ಟಕ್ಕಿ ತೆಳಗಿಳ್ದಾಳ.
ರೈಲ್ವೆ ತರ್ಬಾಣ ಬಹುತೇಕ ಏನ್ರಿ ತರ್ಲಾಕ ಇಳಿದಿರ್ಬೇಕು.
ಹಾ ಹಾ ತರ್ಲಕ್ ಹೋಗ್ಯಾಳ, ಇಳ್ದಾಳ. ರೈಲ್ವೆ ಸಿಟಿ ಹೊಡೆದದ,
ಹಾಂ ಹಾಂ ಈಕಿ ಬಂದೇ ಇಲ್ಲಿನ.
ಇನ್ನ ಬಂದೇ ಇಲ್ಲ.
ಹಾಂ
ಆ ರೈಲ್ವೆದಾಗ ಅಕ್ಕಿ ಸುಟ್ಕೇಸ್ ಇಟ್ಟಲ್ಲಿ ಒಂದು ನಾಲ್ಕು ಮಂದಿ ಕೂತಾರ ನಿಮ್ಮಂಥವ್ರು.
ಗಂಡಾಳ.
ಹಾ, ಆಕಿ ಹೆಣ್ಮಗಳು ಇಳಿದಳು, ಸೀಟಿ ಹೊಡಿತು ರೈಲ್ವೆ.
ಹಾಂ ಹಾಂ
ರೈಲ್ವೆ ಸಣ್ಣಾಗಿ ಹೊಂಟು, ಹೆಣ್ಮಗಳೇ ಬರಲಿಲ್ಲ.
ಹಾಂ
ಇವ್ರು ಏನಾಯ್ತು, ಈ ಪೆಟ್ಟಿಗೆ ಒಂದು ಅಕ್ಕಿನೂ ಕೊಳ್ಳಾಗ ಇಟ್ಟು ಐವತ್ತು ತೊಲಿ ಹತ್ತು ತೊಲಿ ಇಪ್ಪತ್ತು ತೊಲಿ ಬಂಗಾರದ ಆ ಹೆಣ್ಮಗಳು ತಳಗ ಸುಟ್ಗೇಸಿದ್ರಾಗ ಇಟ್ಟು ಇಳಿದಳು ಹೊಸ ಸುಟ್ ಇದ್ರಾಗ ಎಟ್ಟಿರ್ಬೇಕು ಆಕಿಗೆ ತಪ್ಪತ್ ಗಾಡಿ ಅಂತ ಹೇಳಿ ಇವು ಯಾರು ಕೂತೀವಲ್ಲ ಮಗ್ಗಲ್ಕ ಒಬ್ಬ ಬಂದ್ ಕೇಸಿಂದ ಆ ಆ ಸುಟ್ಕೇಸ್ ಮ್ಯಾಗ ಹಿಂಗೆ ಕೈ ಇಟ್ಟಪ್ಪ.
ಹೌದು. ಇದ್ರಾಗ ಎಟ್ಟಿರ್ಬೇಕು. ನಾಲ್ಕು ಮಂದಿ ಅಮನಾಥ ಯಾನ್ ಯಾನ್ ತಾನೇ ತಂದವ್ರು ನಮ್ಮನ್ನ.
ಆ ಮಾತು ಕೈ ಇಡನ ಇಟ್ಟ. ಆ ಕಾಡಿ ಕೂತ ಏನ್ ಮಾಡ್ದ, ಅವನು ಕೈ ಇಟ್ಟ.
ಹಾಂ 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 ಅವನು ನೋಡ್ಯಾನ ಪಕ್ಕ.
ಅವನು ನೋಡ್ಯಾನ. ಈ ಕಾಡಿ ಕೂತವ ಇವನು ಕೈ ಇಟ್ಟ.
ಹೌದು.
ನಾಲ್ಕು ಮಂದಿ ಕೈ ಇಟ್ರು. ಏಯ್ ನಮ್ಮದದಂದವ ಹತ್ತೆತ್ತು.
ಹತ್ತತ್ತು ಜಗಳ,
ಏ ನಂದದಂದ ಅವ ನಂದದ. ನಾಲ್ಕು ಮಂದಿಗೆ ನಂದದ ನಂದದ ಜಗಳ ಹತ್ತತ್ತು.
ಸುಟ್ಕೇಸ್ ಸಂಬಂಧ ಜಗಳ ನಡೀತ್ರಿ ಗೌಡ್ರ.
ಆಯಿಂದ ಆಟಾಟಿಗೆ ಜಗಳ ನಂದತ್ತೇಳಿ ಸುಟ್ಕೇಸಿಗೆ ಹಿಡಿದು ಬಿಟ್ರು. ಆ ರೈಲ್ವೆದೊಳಗೆ ಪೊಲೀಸರು ಏನೋ ದಂಗಾಲಾಯ್ತು ತುಡುಗಾಯ್ತಂದ್ರೆ ಆ ಗೋರ್ಮೆಂಟ್ ಒಂದಿಬ್ರು ಪೊಲೀಸರಿಗೆ ನೇಮಿಸಿರ್ತಾರೆ ಧಾರವಾಡದ ರೈಲ್ವೆ.
ಹಾಂ ಹಾಂ ಹಾಂ
ಅವ್ರು ಡಬ್ಬಿ ಚೆಕ್ ಮಾಡ್ಕೋತ ಮಾಡ್ಕೋತ ಕೇಸಿ ಬರುತ್ತಾನ ಇವು ಸುಟ್ಕೇಸ್ ಹಿಡ್ಕೊಂಡು ಜಗಳಾಡ್ಕೋತ
ಜಗ್ಗಾಡಿದ್ರೆ ನಂದದತ್ತಾವ ನಂದದತ್ತಾವ
ಕೂತೀವು. ಬಂದ್ರ ಪೊಲೀಸ್ರೇ, ಹಿಂಗ್ಯಾಕೆ ಜಗಳ ಆಡತ್ತೀರಿ? ಇಲ್ರಿ ಸಾಹೇಬ್ರ, ನಮ್ಮ ಮಗಳು ಇದ್ದಳ್ರಿ, ನೀರು ಕುಡಿಲಕಂತ ಹೇಳಿ ತಳಗಿಳಿದಳು, ಗಾಡಿ ಬಿಟ್ಟದ್ರಿ, ಇದು ನಂದದ್ರಿ, ನಮ್ಮ ಮಗಳದದ್ರಿ,
ಸುಟ್ಕೇಸ ಇವ್ರೇ ನಂದದ ಹೇಳಿಜ.
ನಾ ನಮ್ಮ ಮಗಳಿಗೆ ಕಳ್ಸ್ಲಕ್ ಹೊಂಟಿದ್ರಿ, ನಂದದ್ರಿ. ಅವ್ರ ಹತ್ತಾರ ನಂದು. ಏ ನೀ ಯಾಕೆ ಹಿಡ್ದೇವ? ಇಲ್ರಿ ನಾನು ಹೆಣ್ತಿ ಹೇಳ್ರಿ ಯಾಕೆ ನಾವು
ಹಾಂ ಇಳ್ದಾಕಿ ನನ್ನ
ನಾನು ಹೆಣ್ತಿ ಹೇಳ್ರಿ, ಅದು ನೀರು ಕುಡ್ದು ಬಾ, ಏನಾರೇ ಬಜಿ ತರ್ತೀನಿ ನಾಷ್ಟಾಕಂತ ಹೇಳಿ ತೆಳಗಿಳಿದಳು.
ಬರಾಟಿಗೆ ಗಾಡಿ ಬಿಟ್ಟದ್ರಿ. ಅವ ನಂದತ್ತಂದ್ರಿ, ನನ್ನ ಹ್ಯಾಣ್ತಿ ಹಾಡ್ರಿ.
ಹೌದು ಹೌದು. ಇವ
ಏ ನೀ ಯಾಕ? ನಮ್ಮ ಊರನ ಕೇಳ್ರಿ, ನನಗೆ ಹೇಳೇ ಇಳ್ದಾಡ್ರಿ ಅಂದ.
ಹಾಂ, ಸುಟ್ಕೇಸ್ ಕಾವಲು ಮಾಡು.
ಹಾ ಬತ್ಗುಣ್ಕೆ ಹಾಕಿನಿ ಹಾಡ್ರಿ, ನನಗೆ ಹೇಳೇ ಇಳ್ದಾಡ್ರಿ ಅಂದವ.
ಹೌದು ಹೌದು.
ಅವ ಹಂಗಂದ. ಆಯ್ತು, ಅವ ನಾಲ್ಕನೇದವ.
ಹಾಂ
ಏನ್ರಿ ನಮ್ಮ ಅಕ್ಕ
ಹಾಂ
ನಾವು ಗಂಡ ಮನೆಗೆ ಹೋಗ್ತೀನಿ ನನ್ನ ಕಳ್ಸಲಕ್ ಹೊಂಟಿದ.
ಹೌದಲ್ಲ.
ಹಾ ಅಂದ್ರು ಪೊಲೀಸರೇ ಹುಚ್ಚಾದ್ರಿ ಇವ್ರ ಮುಂದೆ.
ಹಾಂ ಹಾಂ. ಮತ್ತು ನಾಲ್ಕು ಮಂದಿ ಏನು ಹುಬೆ ಹುಬೇರು ಹೇಳ್ತಾರ
ಪೊಲೀಸರು ಅಂದ್ರು ಅದೆಲ್ಲ ಬಿಡ್ರಿ, ಈಗ ಈ ಸುಟ್ ಕೇಸ್ದಾಗ ಯಾನ್ಯಾನ್ ಸಾಮಾನ ಅನ್ನೋದು ಖರೆ ಹೇಳ್ರಿ, ಯಾವನ ಬಾಯಿಲೆ ಕರೆಕ್ಟ್ ಬರ್ತದ ಅವನಿಗೆ ಸುಟ್ ಕೇಸ್ ಕೊಡ್ತೇವ ಅಂದ್ರ ಅವ್ರು.
ಬಿಡ್ರಿ. ಹಾಂ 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 ಹಾಂ. ಹೌದು ಹೌದು ಹೌದು.
ಆ ಸುಟ್ಕೇಸ್ ಕೀಲಿ ಕುಡ್ರಿ ಅಂದ್ರ ಅವ್ರು.
ಹಾಂ
ಸುಟ್ಕೇಸ್ ಕೀಲಿ ಅಕ್ಕಿನಂತಿಲಿ ಅದಂದ್ರು ಮೂರು ಮೈ ನಾಲ್ಕು.
ಹಾಂ, ನನ್ನ ಬಲೆ ಇಲ್ಲ, ಇರಲಿ.
ಹಾ ಅಕ್ಕಿನಂತಿಲ್ಲ ಅದಿಲ್ಲ ಹೇಳ್ರಿ ನೀವು. ಒಬ್ಬ ಅಂದ, ಏ ಏನದು ಹೇಳೋ ನೀ ಅಂದ.
ಹಾಂ
ಹತ್ತು ಸಾವಿರ ರೂಪಾಯಿ ಹೋದ್ರಿ, ಎರಡು ತೊಲಿ ಬಂಗಾರ ಅದ, ಒಂದು ಮೊಬೈಲ, ನಮ್ಮ ವಾರಿ ಬೇವ್ರಿ ಅಂದ. ಬರ್ಕೊ ಅಂದವ ಮತ್ತೊ ಪೊಲೀಸ್.
ಹಾಂ, ಪೈಲದವ ಸರಿ ನೀ ಬಾಜುಕ್ಕ.
ಬರ್ಕೊ ನೀ ಸರಿ ನೀ ಸರಿ ಅಂದವ. ಏ ನೀ ಹೇಳೋ ಅಂದವ. ಇಪ್ಪತ್ತು ತೊಲಿ ಬಂಗಾರ ಅವ್ರಿ, ಐವತ್ತು ಸಾವಿರ ರೂಪಾಯಿ ಅದ, ಅರಿಬೇವ್ರಿ, ರೊಟ್ಟಿ ಬುತ್ತಿ ಅದ್ರಿ ಅಂದ.
ಹೌದು.
ಏ ಬರ್ಕೋರ ಸರಿ ಅಂದವ. ಮತ್ತೆ ಮೂರನೇದವನಿಗೆ ಕೇಳ, ನೀ ಹೇಳಂದವ.
ಹಾಂ
ಏನಿಲ್ರಿ ನಮ್ಮುಟ್ಟವ್ರು ಅರಿಬೇವ್ರಿ ಬುತ್ತಿ ಅದ್ರಿ, ಏನು ರೊಕ್ಕ ಏನು ಭಾಳ ಇಲ್ರಿ, ಒಂದು ಐದು ಸಾವಿರ ರೂಪಾಯಿ ಅವ್ರಿ, ನಿಂದು ಬರ್ಕೋ ಸರಿ ಅಂದವ.
ಹಾಂ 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 ಹಾಂ. ಸರಿ ಬಾಜುಕ್ಕ.
ನಾಲ್ಕನೇದವನಿಗೆ ಕೇಳ್ದ, ಏ ನಿಂದೇನದ ನೋಡ್ರಿ, ನಮ್ಮದು ಹತ್ತು ತೊಲಿ ಬಂಗಾರ ಅದ್ರಿ, ನಮ್ಮದೊಂದು ರೊಟ್ಟಿ ಬುತ್ತಿ ಅದ, ಮೊಬೈಲ್ ಇಲ್ಲ ಏನಿಲ್ಲ, ನಮಗೆ ಅರಿಬೇವ್ರಿ, ಒಂದು ಚಾರ್ಜರ್ ಅದ್ರಿ ಅಂದ.
ಹಾಂ, ನಿಂದೇನೇನದ? ಹಾಂ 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 ಹಾಂ. ಒಳಗೊಂದು ಚಾರ್ಜರ್ ಬೇರೆ ಅದ. ಹಾಂ
ಹಾಂ ಆಯ್ತು ಅಂದ್ರು.
ಹೌದು,
ಸರಿ ಅಂದ್ರೆ ನಾಲ್ಕು ಮಂದಿ ಹೇಳಿದ್ರು. ಅವ್ರು ಪೊಲೀಸರು ಏನಂದ್ರು, ನಾಲ್ಕು ಮಂದಿದು ಬರ್ಕೊಂಡ್ರು.
ಬರ್ಕೊಂಡ್ರು.
ಆ ಬೆತ್ತಿನ ಹೊಡೆದು ಸುಟ್ಕೇಸ್ ಹೊಡೆದ್ರು ಅವ್ರು.
ಮತ್ತು ಚಾವಿನೇ ಇಲ್ಲ, ಹೊಡಿಬೇಕಿ ಅಲ್ಲ.
ಸುಟ್ಕೇಸ್ ಹೊಡೆದ್ರು. ಹೊಡೆದು ತೆಗೆದು ನೋಡ್ತಾರ, ಒಳಗೆ ಮೂರು ತಿಂಗಳು ಸತ್ತದ ಕೂಸದ ಒಳಗೆ ಸತ್ತು ಕೂಸು ಅರ್ಬಿ ಒಳಗೆ ಸುತ್ತಿ.
ಸಣ್ಣ ಕೂಸ. ಮಹಾರಾಜ್ರ, ಈ ಲೆಕ್ಕಿನ ಮೇಲೆ ಆ ಬಾಯಿ ಎಟ್ಟು ಶೆಣೆ ಆಯ್ತಿನ್ನ.
ಹಾ ಹಂಗ
ಆಕಿಯ ಪದ್ಧತಿ ಹೊಸ ಸುಟ್ಕೇಸ್ ತೊಗೊಂಡು ಯಾರ ಮೇಲೆ ತೋಳ್ ಪಕ್ಕ ಇಟ್ಟು ಮುದ್ದ ಬಿ ಇಳ್ದಾಳಕಿ,
ಹಂಗ ಮತ್ತ ಆಕಿ ಎಲ್ಲಿ ಬಾಂಸ್ಗಾಡ್ ಮಾಡಿ ಎಲ್ಲಿ ತಂದಾಳ ಯಾರಿಗೂ ಕೂಸ ಯಾರ ಮ್ಯಾಗ್ರ ಹೋಗಲಕತ್ತೇಳಿ ಈ ನಾಟಕ ಮಾಡ್ಕೇಸಿಂದ ಇಟ್ಟು ಇಳಿದು ಹೋಗ್ಯಾಳ.
ಇಟ್ಟು ಇಳ್ದಾಳಕಿ.
ಇವು ನಾಲ್ಕು ಅದರ ಮ್ಯಾಗ ಮಾಯ ಮಾಡ್ಯಾವ.
ಹಾ ಹಾ ಹಾ. ಹೌದು ಹೌದು.
ಎದ್ರ ಮ್ಯಾಗ?
ಆ ಸುಟ್ಕೇಸ್ ಮೇಲೆ.
ಅವಾಗ ಪೊಲೀಸರು ಅಂದ್ರತ್ತ, ಮಕ್ಕಳ ಇಂಥ ಶಿಶು ಹತ್ಯೆ ಮಾಡಿ ಸತ್ತು ಕೂಸಿಗೆ ಅದ್ರಾಗ ಹಾಕೊಂಡು ನಂದದ ನಂದದ ನಾಟಕ ನಡೆಸಿರಿ ಮಗಳ ಅಂತೇಳಿ ನಾಲ್ಕು ಮಂದಿ ಕೈಯಾಗ ಬೇಡಿ ಹಾಕಿ ಬಿಜಾಪುರ ಜೇಲ್ದರ್ಗ ಹಾಕೋದಕ್ಕೆ ಐವತ್ತು ವರ್ಷ ದಿನ ಸಜಾ ಮಾಡಿಬಿಟ್ಟಿರತ್ತವ್ರಿಗೆ. ಹೌದಿಲ್ರಿ?
ಹಾಂ ರೀ.
ಹಂಗ ಏನಾಗ್ತದ್ರಿ ಅಂತ ಕೇಳಿದ್ರೆ, ಅದರ ಮ್ಯಾಗ ಮಾಯಾ ಇಟ್ಟು ನೀ ಅಂಟುಕೊಂಡಿದೆ ಅಂದ್ರೆ ನಿನಗೆ ಬಂಧನದಾಗ ಹಾಕ್ಬೇಕಾಗ್ತದ.
ಹೌದು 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 ಹೌದು.
ಹೌದಲ್ರಿ? ಹಂಗ ಮಾಯಾ ಅನ್ನೋದು ಮೊದಲ ಮಾಯಾ ರಹಿತ ಆಗು ಅಂದಾಗ ಜ್ಞಾನ ಉದಯ ಆಗ್ತದ, ಮಾ
ಹೌದು, ಆವಾಗ ಜ್ಞಾನೋದಯ ಆಗ್ತದ, ಸತ್ಯದ ಸತ್ಯದ ದಾರಿ ಕಂಡು ಸಿಗ್ತದ.
ಸಿಗ್ತದ.
ಹೌದು
ಅದಕ್ಕೆ ಮಾಯಾ ಸಹಿತನಂತದ್ ಹಿಡಿದಿರಿ. ಯಾವ ಮಾಯಾ ಯಾವ ಕೆಲಸ ಮಾಡ್ತಾನದವ್ರು ಹೇಳ್ತಾರೆ.
ಹೌದು,
ಅದಕ್ಕೆ ಯಾವ ರೀತಿಯಿಂದ
ಹಾ ಇದ್ದಂಗ
ಹಿಂಗಾಗ್ಬೇಕ್ರಿ ಮಹಾರಾಜ್ರ.
ಏನು
ದಂಡಿಗೆ ಹೋಗಿ ದಂಡಿಗೆ ಹೋಗಿ ಮಂಗಳಾರತಿ ಆಗೋಟ್ಟಿಗೆ ಮಾಯಾರಹಿತ ಅಂದ್ರೆ ಯಾವುದು ನಿರ್ದಿಷ್ಟ, ಮಾಯಾ ಸಹಿತ ಅಂದ್ರೆ ಮಾಯಾ ಎಲ್ಲಿದಿಂದ ಪ್ರಾರಂಭ.
ಹಾ
ಒಂದು ದಂಡಿಗೆ ಹಂತಕ್ಕೆ ಹಚ್ಚುನತ್ತಿನ ಇವತ್ತು.
ಏ ಹಸ್ತಾರ ಹಸ್ತಾರ ಹಾ ಅದ್ರದ್ದೇನು ಕಾಳಜಿ ಇಲ್ಲ.
ಹಾಂ ರೀ, ಆಗಲಿ ಆಗಲಿ.
ಅದಕ್ಕೆ ಹೇಳುವುದದ ಈ ಜಗತ್ತದೊಳಗಿದು ಕಲಿಯುಗ ಅದ.
ಯಾನತ್ತ ಅದಲ್ಲ.
ಕಲಿಯುಗ ಅದಂದ್ರೆ ಇಲ್ಲಿ ಏನದ, ಯಾವಾದ ವಸ್ತು ನಾವು ಏನು ನೋಡಿದೆವು ಅದು ಇದ್ದಂಗ ಅದು ಮುಂದೆ ಇರುವುದಿಲ್ಲ.
ಹಾಂ ಹಾಂ, ಇದು ಮಾಯಾದಿಂದ ಹಿಂಗೆ ಕಾಣಿಸ್ಲತ್ತದ
ಇದು ಮಾಯಾದಿಂದ ನಿನ್ನ ಕಾಣಿಸ್ಲತ್ತದ, ಇದ್ದಂಗಿಲ್ಲ ಅದು.
ಖರೆ, ಇದು ಇದ್ದಂಗೆ ಇಲ್ಲದು, ಅದು ಬ್ಯಾರೆನೇ ಅದ.
ತುಕಾರಾಮ್ ಏನ್ ಹೇಳ್ದ?
ಏನಂತ ಜಸ ದಿಸ್ತೈ ತಸ ನಸ್ತೈ ಫಸ್ತೈ ಅಂದ್ ನೋಡ್ರಿ ಅವ.
ಏನು ಮನೂನ್ ಜಗ್ ಫಸ್ತ ಅಂದ. ಅದು ವಸ್ತು ಇದ್ದಂಗ ಅದು ಇಲ್ಲ,
ಕಣ್ಣಿಗೆ ಏನು ಕಾಣ್ತದೆಲ್ಲ ಇದ್ದಂಗೆ ಇಲ್ಲದು.
ಇಲ್ಲ. ಅದೇ ಒಂದು ನಾಲ್ಕು ಉದಾಹರಣೆ ಹೇಳಿ ಹಾಡುದು ಹೇಳ್ರಿ ಮಾಸ್ತ ಗೌಡ್ರ.
ಹಾ, ಹಾಡಿ ಹಾಡಿ ಹಾಡಿ.
ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ.